ರಿಯಲ್ ಜೋಡಿಯ ಮನ ಕಲಕೋ ಕಥೆಯೇ ಲವ್ you ಮುದ್ದು.
ನೀ ಅಣುಕಿದರೆ ಅಲೆಯೇ, ನಾ ಕಣ್ಣಲ್ಲಿ ನೆತ್ತರು ಮಿಡಿವೆ, ನೀ ಬತ್ತಿದ.
ಮಹಾರಾಷ್ಟ್ರದ ಮುದ್ದು ಜೋಡಿಯ ಕರಾಳ ಕಥೆ. ಪ್ರೀತಿಯನ್ನ ಪಡೆದುಕೊಳ್ಳೋ ಶಕ್ತಿ ಇಲ್ದಿದ್ರೆ ಪ್ರೀತಿಸಲೇಬಾರದು. ಲವ್ you ಮುದ್ದು ಸಿನಿಮಾ ಟೈಟಲ್ ಹಾಗೆ ತನ್ನ ಕಂಟೆಂಟ್ ಮೂಲಕನೇ ಪ್ರೇಕ್ಷಕರಲ್ಲಿ ನಿರೀಕ್ಷೆಯನ್ನ ಹೆಚ್ಚಿಸಿದೆ. ಇದೇ ಮೊದಲ ಬಾರಿಗೆ ಪ್ರೀತಿ ಕಥೆಯನ್ನ ಕುಮಾರ್ ಅವರು ತೆರೆಗೆ ತಂದಿದ್ದಾರೆ. ಅದರಲ್ಲಿಯೂ ನೈಜ ಘಟನೆ ಆಧರಿಸಿ ಅದನ್ನ ದೃಶ್ಯ ರೂಪಕ್ಕೆ ತಂದಿದ್ದಾರೆ. ಮಹಾರಾಷ್ಟ್ರದ ಸೋಲಾಪುರದ ಮೂಲದ ಅಂಜಲಿಬಾಯಿ ಶಿಂದೆ ಹಾಗೆ ಆಕಾಶ್ ನಾರಾಯಣ್ಕರ್ ಯುವ ದಂಪತಿ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಸೋಷಿಯಲ್ ಮೀಡಿಯಾದಲ್ಲಿ ಈ ಜೋಡಿಯ ಹಲವು ವಿಡಿಯೋಗಳು ವೈರಲ್ ಆಗ್ತಾ ಇರುತ್ತೆ. ತಮಾಷೆಯ ಜೊತೆಗೆ ಎಮೋಷನಲ್ ಆಗಿರುವಂತಹ ಇವರ ಹೃದಯ ಸ್ಪರ್ಶಿ ವಿಡಿಯೋಗಳು ಮಾತ್ರ ಇನ್ಸ್ಟಾಗ್ರಾಮ್ನಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇರುತ್ತೆ. ಅಂಜಲಿಬಾಯಿ ಅವರಿಗೆ ಬ್ರೈನ್ ಟ್ಯೂಮರ್ ಇದೆ ಅನ್ನೋದು ಗೊತ್ತಾದ ಮೇಲೆ ಅವರಿಗೆ ಚಿಕಿತ್ಸೆ ಕೊಡಿಸಿ ಆಕಾಶ್ ಹೇಗೆ ನೋಡ್ಕೊಳ್ತಿದ್ದಾರೆ ಅನ್ನೋದನ್ನ ಈ ರೀಲ್ಸ್ನಲ್ಲಿ ನೋಡಿದ್ದೇವೆ. ಈ ಜೋಡಿಯ ಲೈಫ್ ಸ್ಟೋರಿ ಎಲ್ಲ ಲವರ್ಸ್ಗೂ ಸ್ಫೂರ್ತಿ ಆಗುವಂತಹದ್ದೇ. ಇದೀಗ ಕುಮಾರ್ ಕೂಡ ಇದೇ ಲವ್ ಸ್ಟೋರಿಯನ್ನ ಸ್ಫೂರ್ತಿಯಾಗಿಟ್ಟುಕೊಂಡು ಲವ್ you ಮುದ್ದು ಅನ್ನುವಂತಹ ಸಿನಿಮಾವನ್ನ ಮಾಡಿದ್ದಾರೆ. ಬದುಕಿನಲ್ಲಿ ಎಂಥದ್ದೇ ಕಠಿಣ ಪರಿಸ್ಥಿತಿ ಬಂದರೂ ಪ್ರೀತಿಸಿದವರನ್ನ ಕಾಪಾಡಿಕೊಳ್ಬೇಕು ಅನ್ನೋದನ್ನ ಲವ್ you ಮುದ್ದು ಸಿನಿಮಾದಲ್ಲಿ ತೋರಿಸಿದ್ದಾರೆ. ಪ್ರೀತಿಯಲ್ಲಿರುವಂತಹ ಕರ್ಣ ಅಂದ್ರೆ ಸಿದ್ದು ಮೂಲಿಮನಿ ಹಾಗೆ ಸುಮತಿ ಪಾತ್ರದಲ್ಲಿ ರೇಷ್ಮಾ ಅವರ ಬದುಕಿನಲ್ಲಿ ಸಾಕಷ್ಟು ಅನಿರೀಕ್ಷಿತ ಟ್ವಿಸ್ಟ್ ಹಾಗೆ ಟರ್ನ್ಗಳು ಎದುರಾಗುತ್ತೆ. ಅಪಘಾತವೊಂದರಲ್ಲಿ ಗಂಭೀರವಾಗಿ ಗಾಯಗೊಂಡಂತಹ ಸುಮತಿ ಕೋಮಾಕ್ಕೆ ಜಾರ್ತಾಳೆ. ಆಗ ಆಕೆಯನ್ನ ಕರ್ಣ ಯಾವೆಲ್ಲ ರೀತಿ ಆರೈಕೆ ಮಾಡ್ತಾನೆ, ಎಂತೆಂಥ ಚಾಲೆಂಜ್ಗಳನ್ನು ಎದುರಿಸ್ತಾನೆ, ಈ ಅಪಘಾತದ ಹಿಂದಿನ ಕಾಣದ ಕೈ ಯಾವುದು, ಸುಮತಿ ಸರಿಯಾಗಿ ಕರ್ಣನ ಬಾಳಿಗೆ ಮರಳ್ತಾಳ ಅನ್ನೋದನ್ನ ಭಾವನಾತ್ಮಕವಾಗಿ ಹಾಗೆ ರೋಚಕವಾಗಿ ಹೇಳುವಂತಹ ಪ್ರಯತ್ನವನ್ನ ಈ ಸಿನಿಮಾದಲ್ಲಿ ಮಾಡಿದ್ದಾರೆ ನಿರ್ದೇಶಕ ಕುಮಾರ್. ಲವ್ you ಮುದ್ದು ಸಿನಿಮಾದಲ್ಲಿ ಯುವ ಪ್ರೇಮಿಗಳ ಭಾವನಾತ್ಮಕ ಪ್ರೇಮಕತೆ ಇದೆ. ಅದನ್ನ ಅಷ್ಟೇ ಭಾವ ತೀವ್ರತೆಯ ಜೊತೆಗೆ ಸರಳವಾಗಿ ಕೂಡ ಕಟ್ಟಿಕೊಟ್ಟಿದ್ದಾರೆ ಕುಮಾರ್. ಇಲ್ಲಿ ಎಮೋಷನಲ್ ದೃಶ್ಯಗಳು ಜಾಸ್ತಿಯೇ ಇರೋದ್ರಿಂದ ಪ್ರೇಮಿಗಳಿಗೆ ಮಾತ್ರ ಈ ಚಿತ್ರ ಕಾಡುತ್ತೆ ಎನ್ನಬಹುದು. ಮೊದಲಾರ್ಧದಲ್ಲಿ ಕತೆ, ಪಾತ್ರಗಳನ್ನು ಪರಿಚಯ ಮಾಡೋದಕ್ಕೆ ಸಮಯ ಕಳೆಯಲಾಗಿದೆ. ಹಾಗೆಯೇ ಕಾಮಿಡಿಗೂ ಸಹ ಜಾಗ ಮಾಡಿಕೊಡಲಾಗಿದೆ. ಸಿನಿಮಾದ ಅವಧಿ ಕಡಿಮೆ ಇರೋದು ಈ ಚಿತ್ರದ ಮತ್ತೊಂದು ಲಾಭ. ಮೊದಲಾರ್ಧಕ್ಕಿಂತ ದ್ವಿತೀಯಾರ್ಧದಲ್ಲಿ ಹೆಚ್ಚಿನ ಸತ್ವ ಇದೆ ಅಂತಲೇ ಹೇಳಬಹುದು. ಅನಿರುದ್ಧ ಶಾಸ್ತ್ರಿ ನೀಡಿರುವಂತಹ ಸಂಗೀತ ಹಾಗೆ ಕೃಷ್ಣ ದೀಪಕ್ ಅವರ ಛಾಯಾಗ್ರಹಣ ಈ ಕಥೆಯ ಆಶಯಕ್ಕೆ ತಕ್ಕಂತೆ ಹೊಂದಿಕೊಂಡಿದೆ. ಕರ್ಣ ಪಾತ್ರಧಾರಿಯಾಗಿ ನಟಿಸಿರುವಂತಹ ಸಿದ್ದು ಮೂಲಿಮನಿ ಅವರದ್ದು ಕರಿಯರ್ ಬೆಸ್ಟ್ ನಟನೆ.
ಎಮೋಷನಲ್ ಸೀನ್ಗಳಲ್ಲಿ ನೋಡುಗರನ್ನ ಅಳಿಸುವಷ್ಟರ ಮಟ್ಟಿಗೆ ಈ ತೀವ್ರತೆಯಿಂದ ಕೂಡಿದೆ ಅವರ ನಟನೆ. ತಾವೊಬ್ಬ ಉತ್ತಮ ನಟ ಅನ್ನೋದನ್ನ ಸಿದ್ದು ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ. ಹಾಗೆಯೇ ಸವಾಲಿನಿಂದ ಕೂಡಿರುವಂತಹ ಸುಮತಿ ಪಾತ್ರವನ್ನ ಹೊಸ ಪ್ರತಿಭೆ ರೇಷ್ಮಾ ಅಷ್ಟೇ ಸೊಗಸಾಗಿ ನಿಭಾಯಿಸಿದ್ದಾರೆ. ಭವಿಷ್ಯದಲ್ಲಿ ಉತ್ತಮ ನಟಿಯಾಗುವಂತಹ ಭರವಸೆ ಕೂಡ ಮೂಡಿಸ್ತಾರೆ. ರಾಜೇಶ್ ನಟರಂಗ, ತಬಲಾ ನಾಣಿ, ಗಿರೀಶ್ ಶಿವಣ್ಣ, ಶ್ರೀವತ್ಸ ಸಿಕ್ಕ ಪಾತ್ರಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಪ್ರೀತಿಯನ್ನ ಪಡೆದುಕೊಳ್ಳುವ ಶಕ್ತಿ ಇಲ್ಲದೆ ಇದ್ರೆ ಪ್ರೀತಿ ಮಾಡಬಾರ್ದು ಅನ್ನುವಂತಹ ಎಳೆಯೊಂದಿಗೆ ಈ ಸಿನಿಮಾ ಮಾಡಿದ್ದಾರೆ. ಪ್ರೀತಿಯೇ ಸರ್ವಸ್ವ, ಪ್ರೀತಿಯೇ ಸಕಲವೆಂದ ಜೋಡಿಯ ಕಥೆಯೇ ಈ ಲವ್ you ಮುದ್ದು ಸಿನಿಮಾ.